ವಿಶೇಷ ಸಾಮಾನ್ಯ ಜ್ಞಾನ. ಫಸ್ಟ್ ಕ್ವಶನ್ ನಂಬರ್, ಭಾರತೀಯ ಆರ್ಥಿಕತೆಯನ್ನು ಹೆಚ್ಚು ಸೂಕ್ತವಾಗಿ ಈ ರೀತಿಯಾಗಿ ವಿವರಿಸಬಹುದು ಅಂತೇಳಿ ಕ್ವಶನ್ ಕೇಳ್ಯಾರ. ಭಾರತದಲ್ಲಿ ಎಂಥ ಅರ್ಥವ್ಯವಸ್ಥೆ ಅದ ಅಂದ್ರೆ ಮಿಶ್ರ ಆರ್ಥಿಕ ಅಥವಾ ಏನದ ಮಿಶ್ರ ಆರ್ಥಿಕತೆ ಅಂತೇಳಿ ಹೇಳ್ತೇವೆ ನಾವು, ಮಿಕ್ಸ್ಡ್ ಎಕನಾಮಿ. ಹಿಂಗಂದ್ರೆ ಏನು ಅಂದ್ರೆ ಭಾರತದಲ್ಲಿ ಸಾರ್ವಜನಿಕ ಪ್ಲಸ್ ಅಂದ್ರೆ ಗೌರ್ಮೆಂಟ್ ಅಂದಂಗೆ ಖಾಸಗಿ ಎರಡೂ ವಲಯಗಳು ಇವೆ. ಯಾವ ಅಭಿವೃದ್ಧಿ ಹೊಂದುತ್ತಿರುವ ದೇಶಗಳಿರ್ತಾವ, ಯಾವ ಡೆವಲಪಿಂಗ್ ಕಂಟ್ರೀಸ್ ಇರ್ತಾವೆ. ಡೆವಲಪ್ಡ್ ಬೇರೆ, ಡೆವಲಪಿಂಗ್ ಬೇರೆ. ಭಾರತ, ಪಾಕಿಸ್ತಾನ, ಶ್ರೀಲಂಕಾ ಇವೆಲ್ಲ ಡೆವಲಪಿಂಗ್ ಕಂಟ್ರೀಸ್. ಹಾಗಾದರೆ ಅಭಿವೃದ್ಧಿ ಹೊಂದುತ್ತಿರುವ ರಾಷ್ಟ್ರಗಳು ಬಹುತೇಕವಾಗಿ ಮಿಶ್ರ ಆರ್ಥಿಕತೆಯನ್ನು ಅಳವಡಿಸಿಕೊಂಡಿವೆ. ಇದರಲ್ಲಿ ಸಾರ್ವಜನಿಕ ಮತ್ತು ಖಾಸಗಿ ವಲಯಗಳು ಅದಾವು. HAL ಎನ್ನುವುದು ಸರ್ಕಾರದ್ದದ, ಇನ್ಫೋಸಿಸ್ ಎನ್ನುವುದು ಪ್ರೈವೇಟ್ ಅದ. ಅಂದ್ರೆ ಹಿಂಗೆ ಭಾರತದಲ್ಲಿ ಎರಡೂ ವ್ಯವಸ್ಥೆಗಳು ಒಳಗೊಂಡವಂದಂಗ. ಭಾರತದಲ್ಲಿ ಮಿಶ್ರ ಆರ್ಥಿಕತೆ ವ್ಯವಸ್ಥೆ ಇದ್ರೆ ಬಂಡವಾಳಶಾಹಿ ಎನ್ನುವ ವ್ಯವಸ್ಥೆ ಎಲ್ಲದ ಅಂತ ಕೇಳಿದ್ರಂದ್ರೆ ಇದು ಅಮೇರಿಕಾ ದೇಶದಲ್ಲಿ ಕಂಡುಬರುತ್ತದೆ, ಬಂಡವಾಳಶಾಹಿ ರಾಷ್ಟ್ರ ಅಂತೇಳಿ ಇಲ್ಲಿ ಪದ್ಧತಿ. ಸಮಾಜವಾದಿ ಪದ್ಧತಿ ಎಲ್ಲಿ ಕಂಡು ಬರ್ತದ ಅಂತ ಕೇಳ್ತಾರ. ಈ ಸಮಾಜವಾದಿ ಎನ್ನುವ ಪದ್ಧತಿ ಕಂಡುಬರುವುದು ಚೀನಾ ದೇಶದಲ್ಲಿ, ರಷ್ಯಾ ದೇಶದಲ್ಲಿ, ಇಲ್ಲೆಲ್ಲ ಎನ್ನುವುದು ಸಮಾಜವಾದಿ ಅಂದಂಗೆ. ಭಾರತದಲ್ಲಿ ಏನಂದ್ರೆ ಕೃಷಿ ವಲಯ ಹೆಂಗದ ಅಂತೇಳಿ PSI ಕೇಳಿದರು. ಕೃಷಿ ವಲಯ ಹೆಂಗದ ಅಂದ್ರೆ ಮಿಶ್ರ ಕೃಷಿ ಪದ್ಧತಿ ಇದೆ. ಏನಿದು ಮಿಶ್ರ ಕೃಷಿ ಪದ್ಧತಿ ಅಂದರೆ ಇದ್ರ ಮೀನಿಂಗ, ಕೃಷಿಯ ಜೊತೆಗೆ ರೈತರು ಪಶುಸಂಗೋಪನೆ ಮಾಡುವುದು, ಅಂದ್ರೆ ಕೃಷಿ ಮಾಡುವುದರ ಜೊತೆಗೆ ಒಂದಿಷ್ಟು ಸಾಕು ಪ್ರಾಣಿಗಳನ್ನು ಸಾಕೋದು, ಹೈನುಗಾರಿಕೆಗಾಗಿ ಎಮ್ಮೆ ಸಾಕೋದು, ಆಕಳ ಸಾಕೋದು, ಕೋಳಿಗಳನ್ನು ಮೊಟ್ಟೆ ಮತ್ತು ಮಾಂಸದ ಉತ್ಪಾದನೆಗಾಗಿ ಸಾಕೋದು, ಹಿಂಗೆ ಅಂದ್ರೆ ಪ್ರಾಣಿಗಳನ್ನು ಸಾಕೋದು. ಅವಕ್ಕೆ ನಾವೇನಂತಂದ್ರೆ ಮಿಶ್ರ ಕೃಷಿ ಪದ್ಧತಿ ಅಂತೇಳಿ ಕರಿತೇವೆ. ಇಷ್ಟು ಇದು ನಮಗೆ ಗೊತ್ತಿರಬೇಕು. ಕಬ್ಬಿನ ಸಕ್ಕರೆಯಿಂದ ಗ್ಲೂಕೋಸ್ ಮತ್ತು ಫ್ರಕ್ಟೋಸ್ಗಳನ್ನು ಜಲ ವಿಭಜನೆ ಮಾಡುವ ಹೈಡ್ರೋಲೈಸಿಸ್ ಮಾಡಲು ಬಳಸುವ ಕಿಣ್ವ ಯಾವುದು ಅಂತ ಕೇಳ್ತಾರೆ. ಕಿಣ್ವಗಳಿಗೆ ನಾವೇನಂತೀವಿ ಅಂದ್ರೆ ಎಂಜೈಮ್ ಅಂತೇಳಿ ಕರಿತೀವಿ ನಾವು, ಎಂಜೈಮ್ಸ್. ಇದು ನಮಗೆ ಅನುಭವಕ್ಕೆ ಬರಬೇಕಂದ್ರೆ ಒಂದು ವಿಶೇಷ ಏನಂದ್ರೆ, ನಾವು ಊಟ ಮಾಡಿ ಒಂದು 5ರಿಂದ 10 ನಿಮಿಷ ಆಗನ ನಮ್ಮ ಕುತ್ತಲೇ ನಿದ್ದೆ ಬರ್ಲಿಕ್ಕೆ ಚಾಲೂ ಆಗ್ತದೆ ಅಥವಾ ತೂಕುಡಿಸ್ತೀವಿ. ಅದಕ್ಕೆ ಕಾರಣ ಏನಂದ್ರೆ ಆ ಸ್ಟಮಕದಲ್ಲಿ ಅಥವಾ ಜಠರದಲ್ಲಿ ಉದರದಲ್ಲಿ ಕಿಣ್ವಗಳ ಚಟುವಟಿಕೆ ಸ್ಟಾರ್ಟ್ ಆಯ್ತು ಅಂದಂಗೆ.
ಕಿಣ್ವಗಳ ಚಟುವಟಿಕೆಯಿಂದ ಏನಂದ್ರೆ ಆಹಾರದ ಜೀರ್ಣಕ್ರಿಯೆ ಸ್ಟಮಕ್ದೊಳಗೆ ಪ್ರಾರಂಭ ಆಗ್ತದೆ ಅಂದಂಗೆ ಇದು ಕಾನ್ಸೆಪ್ಟ. ಈ ಕಿಣ್ವ ಎಂಜೈಮ್ಸ್ಗಳು ಎದರದಿಂದ ಮಾಡಲ್ಪಟ್ಟಿವೆ ಅಂತ ಕೇಳ್ತಾರೆ. ಕಿಣ್ವಗಳು ಇದರಿಂದ ಮಾಡಲ್ಪಟ್ಟಿವೆ ಅಂದ್ರೆ ಅಮೈನೋ ಆಮ್ಲಗಳಿಂದ ಮಾಡಲ್ಪಟ್ಟಿವೆ. ಹಾಗಾದರೆ ಇಲ್ಲಿ ಕಬ್ಬಿನ ಸಕ್ಕರೆ ಅಂದ್ರೆ ಕಬ್ಬಿನ ಹಾಲದಿಂದ ಇಲ್ಲಿ ಸಕ್ಕರೆ ತಯಾರು ಮಾಡುವಾಗ ಅಲ್ಲಿ ಏನಂದ್ರೆ ಗ್ಲೂಕೋಸ್ ಮತ್ತು ಫ್ರಕ್ಟೋಸ್ಗಳನ್ನಾಗಿ ಜಲ ವಿಭಜನೆ ಮಾಡಲು ಬಳಸುವ ಕಿಣ್ವ ಯಾವುದಂದ್ರೆ ಇನ್ವರ್ಟೇಸ್ ಅಂತೇಳಿ ಬರ್ತದೆ. ಯಾವ ಕಿಣ್ವ ಹೇಳ್ಬೇಕ್ರಿ? ಇನ್ವರ್ಟೇಸ್. ಹಾಗಾದರೆ ಕಬ್ಬಿನ ಹಾಲು ಅಥವಾ ಕಬ್ಬಿನ ಸಕ್ಕರೆ ಮನೆಗೆ ಯೂಸ್ ಮಾಡ್ತೀವಲ್ಲ, ಟೇಬಲ್ ಶುಗರ್ ಅಂತಾರೆ ಅಥವಾ ಕಬ್ಬಿನ ಹಾಲು ಅಂತಾರೆ. ಶುಗರ ಅಂತೇಳಿ ಇತ್ತು ಅಂದ್ರೆ ಸುಕ್ರೋಸ್ ಇರುತ್ತದೆ. ಶುಗರದಲ್ಲಿ ಏನದ ರೀ? ಸುಕ್ರೋಸ್. ಜೇನುತುಪ್ಪದಲ್ಲಿ ಫ್ರಕ್ಟೋಸ್, ಹಣ್ಣಿನ ರಸದಲ್ಲಿ ಫ್ರಕ್ಟೋಸ್. ಅದರಾಗ ಇರುವಂತಹ ಸಕ್ಕರೆ ಗುಣ ಹೇಳಬೇಕು ಅಂದ್ರೆ ಇದಕ್ಕೆ ನಾವೇನಂತೀವಿ ಅಂದ್ರೆ ಈ ಗ್ಲೂಕೋಸ ಮತ್ತು ಫ್ರಕ್ಟೋಸಗಳನ್ನು ವಿಭಜನೆ ಮಾಡಕ್ಕೆ ಕಬ್ಬಿನ ಸಕ್ಕರೆಯಲ್ಲಿ ಬಳಸುವ ಕಿಣ್ವ ಯಾವುದು ಅಂದ್ರೆ ಇನ್ವರ್ಟೇಸ್. ಕಬ್ಬಿನ ಸಕ್ಕರೆಯಲ್ಲಿ ಏನು ಇರುತ್ತದೆ? ಸುಕ್ರೋಸ್ ಇರುತ್ತದೆ. ಕ್ರೀಡಾಪಟುಗಳಿಗೆ ತಕ್ಷಣದ ಶಕ್ತಿಗಾಗಿ ಏನನ್ನು ಕೊಡಬೇಕು ಅಂತ ಕೇಳ್ತಾರೆ? ಗ್ಲೂಕೋಸ. ಇದು ಸಿವಿಲ್ PSI ಕೇಳಿದರು. ಗ್ಲೂಕೋಸದ ಸೂತ್ರ ಏನು ಅಂತೇಳಿ ಕಾನ್ಸ್ಟೇಬಲ್ ಕೇಳಿದರು, C6H12O6 ಅಂತ ಹೇಳ್ಬೇಕು. ಹಾಗಾದರೆ ಗ್ಲೂಕೋಸ ಎದರದಿಂದ ಮಾಡಲ್ಪಟ್ಟಿದೆ ಅಂತ ಕೇಳ್ತಾರೆ. ಇವು ಕಾರ್ಬೋಹೈಡ್ರೇಟ್ಸ್ ಅಂತೀವಲ್ಲ, ಕಾರ್ಬನ್ನ, ಹೈಡ್ರೋಜನ್, ಆಕ್ಸಿಜನ್ಗಳ ಸಂಯುಕ್ತ ಒಳಗೊಂಡಿವೆ. ಎಷ್ಟು ಅನುಪಾತದಲ್ಲಿ ಒಳಗೊಂಡಿವೆ? ಮೂರು ಯಾವ ಮಗ್ಗೆ ಬರ್ತಾವೆ? 1 2 1, 6 1 6 2 6 1. ಹಾಗಾದರೆ ಕಾರ್ಬನ್ 1 ಅನುಪಾತ, ಹೈಡ್ರೋಜನ್ 2 ಅನುಪಾತ, ಆಕ್ಸಿಜನ್ 1 ಅನುಪಾತ. Carbohydrates are made up of, ಕಾರ್ಬೋಹೈಡ್ರೇಟ್ಗಳು ಇದರ ಸಂಯುಕ್ತಗಳನ್ನು ಒಳಗೊಂಡಿವೆ, ಕಾರ್ಬನ್, ಹೈಡ್ರೋಜನ್, ಆಕ್ಸಿಜನ್. 1 ಗ್ರಾಮ್ ಕಾರ್ಬೋಹೈಡ್ರೇಟ್ ತಿಂದೇವು ಅಂದರೆ ಎಷ್ಟರ ಶಕ್ತಿ ಸಿಗ್ತದ ಅಂತ ಕೇಳ್ತಾರೆ. 1 ಗ್ರಾಮ್ ಕಾರ್ಬೋಹೈಡ್ರೇಟ್ದಿಂದ 4 ಕ್ಯಾಲೋರಿ ಶಕ್ತಿ ಸಿಗ್ತದೆ. 1 ಗ್ರಾಮ ಪ್ರೋಟೀನ ತಿಂದೀವಿ ಅಂದ್ರೆ ಅದಕ್ಕೂ 4 ಗ್ರಾಮ್ ಸಿಗ್ತದೆ ಕ್ಯಾಲೋರಿ. ಹಾಗಾದರೆ 1 ಗ್ರಾಮ ಕೊಬ್ಬು ತಿಂದೇವು ಅಂದ್ರೆ, ಕೊಬ್ಬು ಅಂದ್ರೆ ಬೆಣ್ಣೆ, ತುಪ್ಪ ಇತ್ಯಾದಿ ಫ್ಯಾಟ್, ಅದು ತಿಂದೇವು ಅಂದ್ರೆ 9 ಕ್ಯಾಲೋರಿ ಶಕ್ತಿ ಸಿಗ್ತದ. ಅತಿ ಹೆಚ್ಚು ಕ್ಯಾಲೋರಿ ಮೌಲ್ಯ ಹೊಂದಿರುವಂಥ ಶಕ್ತಿಯ ಕ್ಯಾಲೋರಿ ಮೌಲ್ಯ ಹೊಂದಿರುವುದು ಕೊಬ್ಬು, ಆನಂತರ ಕಾರ್ಬೋಹೈಡ್ರೇಟ್, ಆನಂತರ ಪ್ರೋಟೀನ್. ಪ್ರೋಟೀನ ಕಾರ್ಬೋಹೈಡ್ರೇಟ್ ಎರಡು ಫೋರೇ ಅದಾವೆ. ಆದರೆ ದೇಹಕ್ಕೆ ಎನರ್ಜಿ ಸೋರ್ಸಸ್ ಯಾವುದಾವ ಅಂದ್ರೆ ಕೊಬ್ಬು ಮತ್ತು ಕಾರ್ಬೋಹೈಡ್ರೇಟ್. ನೆಕ್ಸ್ಟ್, ಮಲೇರಿಯಾ ಅಂತೇಳಿ ಹೆಣ್ಣು ಅನಾಫಿಲಸ್ ಸೊಳ್ಳೆ ಕಚ್ಚುವುದರಿಂದ ರಕ್ತದ ಪರೀಕ್ಷೆ ಮಾಡಿದ್ರೆ ಮಲೇರಿಯಾ ಬಂದದಿಲ್ಲ ಗೊತ್ತಾಗ್ತದೆ. ಆ ಮಲೇರಿಯಾ ರೋಗಕ್ಕೆ ಔಷಧಿ ಏನು ಕೊಡ್ತಾರೆ ಅಂತ ಕೇಳ್ತಾರೆ, ಕ್ಲೋರೋಕ್ವಿನೈನ್ ಅಂತೇಳಿ ಬರ್ತದೆ.
ಕ್ಲೋರೋಕ್ವಿನೈನ್. ಇದನ್ನು ಸಿಂಚೋನಾ ಮರದಿಂದ ಪಡೆಯುತ್ತಾರೆ. ಕಾನ್ಸ್ಟೇಬಲ್ ಎಕ್ಸಾಮ್ ಕೇಳಿದರೆ ಇದು ಯಾವ ಮರದಿಂದ ರೀ? ಸಿಂಚೋನಾ. ಮಲೇರಿಯಾ ಇದು ಒಂದು ಏನು? ಅದೀಮ ಜೀವಿಯಿಂದ ಬರುತ್ತದೆ. It is an protozoa causes. ಹಾಗಾದರೆ ಯಾವ ಸೊಳ್ಳೆ ಕಚ್ಚುತ್ತದೆ? ಹೆಣ್ಣು ಅನಾಫೆಲಿಸ್ ಸೊಳ್ಳೆ ಕಚ್ಚುವುದರಿಂದ ಬರುತ್ತದೆ. ನೆಕ್ಸ್ಟ್, ಪೆನ್ಸಿಲಿನ್ ಇದು ಮೊಟ್ಟ ಮೊದಲ ಆ್ಯಂಟಿಬಯೋಟಿಕ್ ಅಥವಾ ರೋಗ ನಿರೋಧಕ ಔಷಧಿಯಾಗಿದೆ. ಈ ಪೆನ್ಸಿಲಿನ್ ಔಷಧಿ ಯಾರು ಕಂಡುಹಿಡಿದಾರ ಅಂತ ಕೇಳ್ತಾರೆ. ಅಲೆಕ್ಸಾಂಡರ್ ಫ್ಲೆಮಿಂಗ್ ಅಂತೇಳಿ ಹೇಳಬೇಕು. ಅಲೆಕ್ಸಾಂಡರ್ ಫ್ಲೆಮಿಂಗ್. ಇದು ಎದರದಿಂದ ತಯಾರಿಸುತ್ತಾರೆ? ನೋಟೇಟಮ್ ಶಿಲೀಂಧ್ರದಿಂದ ತಯಾರಿಸುತ್ತಾರೆ. ಭಾರತದಲ್ಲಿ ಪೆನ್ಸಿಲಿನ್ ಔಷಧಿ ಎಲ್ಲಿ ತಯಾರಿಸುತ್ತಾರೆ? ಪೂನಾದ ಪಿಂಪ್ರಿ ಮತ್ತು ಉತ್ತರಾಖಂಡದ ಋಷಿಕೇಶ್. ಪಿಂಪ್ರಿ ಅನ್ನೋದು ಎಲ್ಲದ ಅಂದ್ರೆ ಪೂನಾದೊಳಗದ ರೀ. ಪಿಂಪ್ರಿ ಇರುವುದು ಪೂನಾ, ಋಷಿಕೇಶ ಎನ್ನುವುದು ಎಲ್ಲದಂದ್ರೆ ಉತ್ತರಾಖಂಡದಲ್ಲಿ ಇದೆ. ಇದರ ಬಗ್ಗೆನೂ ಒಂಚೂರು ಗೊತ್ತಿರಲಿ ಅಂದಂಗೆ. ನೆಕ್ಸ್ಟ್, ಆಸ್ಪರಿನ್ ಇದನ್ನು ಒಂದು ಔಷಧಿ. It is called an wonder drug. ಯಾಕಂದ್ರೆ ನೋವು ನಿವಾರಕವಾಗಿ ಬಳಸುತ್ತಾರೆ. ಇದನ್ನು ಫಸ್ಟ್ ಕಂಡುಹಿಡಿದಿದ್ದು. ಹೆಡೇಕ, ಬ್ಯಾಕ್ ಪೇನ ಇಂಥವು ಬಂದಿರ್ತಾವಲ್ಲ, ಅದಕ್ಕೆ ನೋವು ನಿವಾರಕವಾಗಿ ಬಳಸ್ತಾರೆ. ಆಸ್ಪರಿನ್ ಇದಕ್ಕೆ ವಂಡರ್ ಡ್ರಗ್ ಎಂದು ಕರೆಯುತ್ತಾರೆ. HW ಏನು ಅಥವಾ ಕಾಮೆಂಟ್ಸ್ ಬಾಕ್ಸ್ನಾಗ ಹಾಕ್ರಿ. ಆಸ್ಪರಿನ್ ರಾಸಾಯನಿಕವಾಗಿ ಏನಾಗಿದೆ? ಆಸ್ಪರಿನ್ ಕೆಮಿಕಲ್ ರಿಯಲ್ ನೇಮ ಏನು ಅಥವಾ ರಾಸಾಯನಿಕವಾಗಿ ಏನೆಂದು ಕರೆಯುತ್ತಾರೆ? ನೆಕ್ಸ್ಟ್, ಕಂಪ್ಯೂಟರ್ಗಳಲ್ಲಿ IC ಚಿಪ್ಗಳನ್ನು ತಯಾರಿಸಲು ಇದನ್ನು IC ಇದರ ವಿಸ್ತೃತ ರೂಪ ಇಂಟಿಗ್ರೇಟೆಡ್ ಸರ್ಕ್ಯೂಟ್, ಇಂಟಿಗ್ರೇಟೆಡ್ ಚಿಪ್ ಅಲ್ಲ, ಇಂಟಿಗ್ರೇಟೆಡ್ ಸರ್ಕ್ಯೂಟ್. ಇದನ್ನು ತಯಾರಿಸಲಿಕ್ಕೆ ಸಿಲಿಕಾನ್ ಬಳಸುತ್ತಾರೆ. ಇದರ ಸೂತ್ರ ಏನು? SI. ಯಾರು ಕಂಡಿಡ್ದಾರೆ ಇದನ್ನು? ಜಾನ್ ಬರ್ಜಲಿಯಸ್ ಎನ್ನುವ ವಿಜ್ಞಾನಿ ಕಂಡಿಡ್ದಾನ ಸಿಲಿಕಾನ್. ಉಸುಕನಾಗ ಏನಿರ್ತದಂದ್ರೆ ಸಿಲಿಕಾನ್, ಇದು ಹೇಳ್ಬೇಕ್ರಿ. ಹಾಗಾಗಿ ಸಿಲಿಕಾನದಿಂದ ಏನು ತಯಾರಿಸ್ತಾರಂದ್ರೆ IC. ಇನ್ನು ಸೌರಕೋಶ ಎದರದಿಂದ ತಯಾರಿಸ್ತಾರ ಅಂತ ಕೇಳ್ತಾರೆ. ಸೌರಕೋಶ ಅಂದ್ರೆ ಸೋಲಾರ್ ಸೆಲ್ಸ್, ಅವುಗಳನ್ನು ಸಹಿತ ಸಿಲಿಕಾನದಿಂದ ತಯಾರಿಸ್ತಾರೆ. ಏನೋ ಒಂದು ವಜ್ರದ ನಂತರ ಅತ್ಯಂತ ಗಟ್ಟಿಯಾದ ನಿಸರ್ಗ ಅಂದರೆ ಯಾವುದು ವಸ್ತು ಅಂತ ಕೇಳ್ತಾರೆ. SiC silicon carbide ಅನ್ಬೇಕ್ರಿ. ಇದು KS question ಕೇಳಿದ್ರೆ ಸಿಲಿಕಾನ್ ಕಾರ್ಬೈಡ ಇದು ವಜ್ರದ ನಂತರ ಎರಡನೆಯ ಗಟ್ಟಿಯಾದ ವಸ್ತು, ಇದು ಸಿಲಿಕಾನದ ಸಂಯುಕ್ತವಾಗಿದೆ. ನಿಸರ್ಗದಾಗ ಅತ್ಯಂತ ಹಾರ್ಡೆಸ್ಟ್ ಯಾವುದು ಅಂದ್ರೆ ವಜ್ರ. ಸೆಕೆಂಡ್ ಯಾವುದು? ಸಿಲಿಕಾನ್ ಕಾರ್ಬೈಡ್. ಸಂಕೇತ ಏನು? SiC. ಸೌರಕೋಶ ಇದರದಿಂದ ತಯಾರಿಸ್ತಾರೆ, ಸಿಲಿಕಾನದಿಂದ ಅಂತೇಳಿ ಹೇಳ್ಬೇಕ್ರಿ. ಭಾರತದ ಅಭಿವೃದ್ಧಿಗಾಗಿ ಅಗತ್ಯವಾದ ಸ್ಥಿತಿ ಇದು ಅಲ್ಲ.
ಬಂಡವಾಳದ ಕ್ರೋಢೀಕರಣ ಬೇಕು, ರೊಕ್ಕ ಬೇಕ್ರಿ ಇನ್ವೆಸ್ಟ್ಮೆಂಟ್ ಮಾಡಕ್ಕೆ, ಸಂಪನ್ಮೂಲಗಳು ವಸ್ತುಗಳು ಬೇಕು, ತಾಂತ್ರಿಕ ಟೆಕ್ನಾಲಜಿ ಬೇಕು. ಜನಸಂಖ್ಯೆ ಹೆಚ್ಚಿಗೆ ಆಯ್ತಂದ್ರೆ ಅಭಿವೃದ್ಧಿ ಆಗಲ್ಲ ರೀ, ಅಭಿವೃದ್ಧಿ ಕುಂಠಿತ ಆಗ್ತದೆ. ಹಾಗಾಗಿ ಇದಕ್ಕೆ ಅವಶ್ಯಕವಾದಂಥ ಅಂಶ ಯಾವುದಲ್ಲ ಅಂದ್ರೆ ಜನಸಂಖ್ಯೆ ಬೆಳವಣಿಗೆ ಎನ್ನುವುದು ಅಭಿವೃದ್ಧಿಗೆ ಪೂರಕವಲ್ಲ, ಅಪೋಸ್ ಆಗ್ತದಂದಂಗೆ. ಸಿಮೆಂಟ್ ಕೈಗಾರಿಕೆಗಳು ಇದರ ಸಮೀಪದಲ್ಲಿ ಇರುತ್ತವೆ. ಸಿಮೆಂಟ್ ಎನ್ನುವುದು ಕಚ್ಚಾ ವಸ್ತುಗಳ ಆಧಾರಿತ ಕೈಗಾರಿಕೆ. ಅದಕ್ಕೆ ಸಿಮೆಂಟ್ ತಯಾರಿಸಲಿಕ್ಕೆ ಏನೇನು ಬೇಕು ಅಂತ ಕೇಳ್ತಾರೆ. ಫಸ್ಟ್ ಬೇಕಾಗಿದ್ದೆ ಸುಣ್ಣದ ಕಲ್ಲು ಬೇಕು. ಏನು ಬೇಕ್ರಿ? ಸುಣ್ಣದ ಕಲ್ಲು. ಹಾಗಾದರೆ ಅದನ್ನು ಸುಡ್ಲಕ್ಕೆ ಬೇಕಲ್ಲ, ಇದು ಸುಣ್ಣದ ಕಲ್ಲನ್ನು ಸುಡ್ಲಕ್ಕೆ ಏನು ಬೇಕು ಅಂದ್ರೆ ಕಲ್ಲಿದ್ದಲು ಬೇಕು, ನಿಕ್ಷೇಪ. ಸಿಮೆಂಟ್ ತಯಾರಿಸಲು ಅತ್ಯಂತ ಪ್ರಮುಖ ಕಚ್ಚಾ ವಸ್ತು ಯಾವುದು? ಸುಣ್ಣದ ಕಲ್ಲು. ಸಿಮೆಂಟಕ್ಕೆ ಜಿಪ್ಸಮ್ ಯಾಕೆ ಬೆರೆಸ್ತಾರ ಅಂತ ಕೇಳ್ತಾರೆ. ಬೇಗನೆ ಗಟ್ಟೀಕರಣ ಆಗದಂತೆ ನಿಯಂತ್ರಿಸಲು ಜಿಪ್ಸಮ್ ಬೆರೆಸುತ್ತಾರೆ. ಸಿಮೆಂಟಿಗೆ ಜಿಪ್ಸಮ್ ಬೆರೆಸುವುದರ ಉದ್ದೇಶ ಏನು ಅಂತ ಕೇಳ್ತಾರೆ. ಕ್ಯಾಲ್ಸಿಯಂ ಸಲ್ಫೇಟ್ ಅಂತೀವಿ, CaSO4 10H2O ಹಿಂಗಂತೀವಿ ನಾವು. ಆ ಕ್ಯಾಲ್ಸಿಯಂ ಸಲ್ಫೇಟ್ ಅನ್ನೋದು ಎದಕ್ಕೆ ಬಳಸ್ತಾರೆ ಜಿಪ್ಸಮ್ ಅಂತಂದ್ರೆ ಸಿಮೆಂಟ್ ಬೇಗನೆ ಗಟ್ಟಿ ಆಗದಂತೆ ನೋಡಿಕೊಳ್ಳುತ್ತದೆ. ಗುಜರಾತಿನ ಕುರಿತಾಗಿ ಕೆಳಗಿನ ಯಾವ ಹೇಳಿಕೆ ತಪ್ಪಾಗಿದೆ? ಭಾರತದಲ್ಲಿ ಅತಿ ಹೆಚ್ಚು ಉಪ್ಪು ತಯಾರು ಮಾಡುವುದೇ ಗುಜರಾತ. ಯಾವ ವಿಧಾನದಿಂದ ಅಂದ್ರೆ ನೀರಿನ ಬಾಷ್ಪೀಭವನ ವಿಧಾನ ಅಥವಾ ಎವಾಪರೇಷನ್ ಮೆಥಡ್ ಅಂತಾರೆ. ಉಪ್ಪು ತಯಾರಿಸುವ ವಿಧಾನ ಯಾವುದು? ಬಾಷ್ಪೀಭವನ ವಿಧಾನ. ಉಪ್ಪಿನ ರಾಸಾಯನಿಕ ಸೂತ್ರ ಏನು ಅಂದರೆ NaCl. NaCl ಅಂದ್ರೆ ಏನು? ಸೋಡಿಯಂ ಕ್ಲೋರೈಡ. ಉಪ್ಪು ಕಮ್ಮಿ ಆಯಿತು ಅಂದ್ರೆ ಏನಾಗ್ತದ ಅಂತ ಕೇಳ್ತಾರೆ. ಈ ಉಪ್ಪಿನ ವಿಶೇಷತೆ ಏನು ಅಂದ್ರೆ ಸರ್, ಇದನ್ನು BP ಹೆಚ್ಚಿಗೆ ಮಾಡ್ತದೆ. ಉಪ್ಪಿನ ಅಂಶದಲ್ಲಿ ಹೆಚ್ಚ ಕಡಿಮೆ ಆಗ್ಲಿಕ್ಕತ್ತು ಅಂದ್ರೆ ಎಲ್ಲಕ್ಕಿಂತ ಇಂಪಾರ್ಟೆಂಟ್ ಜೀವಕೋಶಗಳು ಮರಣ ಹೊಂದುತ್ತವೆ ಉಪ್ಪಿನ ಅಂಶ ಕಮ್ಮಿ ಆಯ್ತಂದ್ರೆ. ಅಂದ್ರೆ ಅದಕ್ಕೆ ಡಿಹೈಡ್ರೇಷನ್ ಅಂತೇಳಿ ಕರಿತೇವೆ. ನಿರ್ಜಲೀಕರಣದಲ್ಲಿ ಈ ಅಂಶ ಕಡಿಮೆ ಆಗುತ್ತದೆ. ಉಪ್ಪಿನ ಅಂಶ ಜೀವಕೋಶದ ಕಡಿಮೆ ಆಯ್ತಂದ್ರೆ ಜೀವಕೋಶ ಮರಣ ಹೊಂತವ. ಅದಕ್ಕೆ ನಿರ್ಜಲೀಕರಣ ಅಂತಾರೆ. ನೀರಿನ ಅಂಶ ಹೇಳಬಾಡಿ, ಉಪ್ಪಿನ ಅಂಶ ಕಡಿಮೆ ಆಗುತ್ತದೆ. ನೆಕ್ಸ್ಟ್, ಇದು ಕರೆಕ್ಟ್ ಅದು ಗುಜರಾತಿನ ಬಗ್ಗೆ. ಅತ್ಯಂತ ಹೆಚ್ಚು ಹಾಲು ಉತ್ಪಾದಿಸುವ ರಾಜ್ಯ ಗುಜರಾತ್. ಅವಾಗಿತ್ತು ಈ ಕ್ವಶನ್ ಕೇಳ್ದಕ್ರ. ಈ ಸದ್ಯಕ್ಕೆ ಯಾವುದಂದ್ರೆ ಭಾರತದಾಗ ವರ್ಲ್ಡ್ದೊಳಗೆ ಅತಿ ಹೆಚ್ಚು ಹಾಲು ಉತ್ಪಾದನೆ ಮಾಡುವ ದೇಶ ಭಾರತ. ಭಾರತದಲ್ಲಿ ಹೆಚ್ಚು ಹಾಲು ಉತ್ಪಾದನೆ ಮಾಡುವ ರಾಜ್ಯ ಉತ್ತರ ಪ್ರದೇಶ. ಹಾಗಾದರೆ ಹಾಲಿಗೆ ಪ್ರಸಿದ್ಧಿಯಾದಂತಹ ತಳಿ ಯಾವುದು ಅಂದ್ರೆ ಸುರ್ತಿ. ಸುರ್ತಿ ಇದು ಒಂದು ಏನು ಅಂದರೆ ಎಮ್ಮೆ ತಳಿ. ಮುರ್ರಾ ಎನ್ನುವುದು ಇದು ಏನು ಅಂದ್ರೆ ಎಮ್ಮೆ ತಳಿನೇ ಅದ. ಹಿಂಗೆ ಗೊತ್ತಿರಬೇಕು. ಅಂದ್ರೆ ಆಗ ಕೇಳಿದಾಗ ಇದು ಕರೆಕ್ಟ್ ಇತ್ತು, ಈ ಸದ್ಯ ತಪ್ಪಾತದ ಅನ್ನಂಗೆ. ಹೈಯೆಸ್ಟ್ ಈ ಸದ್ಯಕ್ಕೆ ಹಾಲು ಉತ್ಪಾದನೆ ಯಾವುದಂದ್ರೆ ಉತ್ತರ ಪ್ರದೇಶ. ಅತಿ ಹೆಚ್ಚು ತಂಬಾಕು ಉತ್ಪಾದನೆ ಎನ್ನುವುದು ಆಂಧ್ರ ಪ್ರದೇಶ.
ಇದು ಹೌದ್ರಿ? ಹಾಗಾಗಿ ಅಂದ್ರೆ ತೆಲಂಗಾಣ, ಆಂಧ್ರ ಎರಡೂ ಕೂಡ್ದಕ್ಕರ ಹೈಯೆಸ್ಟ್ ಹೊಗೆ ಸೊಪ್ಪು ತಂಬಾಕು ಉತ್ಪಾದನೆ ಅಂತೇಳಿ ತೋತೀವಿ. ಶೇಂಗಾದೊಳಗೆ ಹೈಯೆಸ್ಟ್ ಉತ್ಪಾದನೆ ಯಾವುದು? ಗುಜರಾತ್. ಎಲ್ಲದ ಅಂದ್ರೆ ಜುನಾಗಢ ಪ್ರದೇಶ ಭಾಳ ಫೇಮಸ್. ಜುನಾಗಢ ಪ್ರದೇಶ ಶೇಂಗಾ ಉತ್ಪಾದನೆಗೆ ಫೇಮಸ್. ಕರ್ನಾಟಕದ ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆದೊಳಗೂ ಸ್ಟ್ಯಾಂಡರ್ಡ್ ಶೇಂಗಾ ಬೆಳೀತಾರೆ. ಅವು ಟೇಸ್ಟೇ ಬೇರೆ ಇರ್ತದೆ ಸರ್ ಅವತ್ತದ್ದು. ಇವಕ್ಕೆ ಬೆಂಗಳೂರು ಕಡೆ ನೆಲಗಡಲೆ ಅಂತೇಳಿ ಕರೀತಾರೆ. ಹಾಗಾದರೆ ಶೇಂಗಾ ಭಾರತಕ್ಕೆ ತಂದವರು ಯಾರು ಅಂತ ಕೇಳಿದ್ರು ಅಂದ್ರೆ ಪೋರ್ಚುಗೀಸರು. ತಂಬಾಕು ತಂದವರು ಯಾರು ಅಂದ್ರೆ ಪೋರ್ಚುಗೀಸರು. ತಂಬಾಕಿಗೆ ಫೇಮಸ್ ಇಲ್ಲ ಅಂದ್ರೆ ಬೆಳಗಾವಿ ಜಿಲ್ಲೆಯ ನಿಪ್ಪಾಣಿ ಭಾಳ ಫೇಮಸ್, PSI ಕೇಳಿದರು. ಈ ಪ್ರಶ್ನೆಗೆ ಸರಿ ಉತ್ತರ ಯಾವುದನ್ನಕ್ಕಿಂತ ಈ ಉತ್ತರದ ವಿಚಾರಗಳು, ಏಕೆಂದರೆ ಇದು ಕ್ವಶನ್ ಓಲ್ಡ್ ಅದ, ಅವಾಗಿನ ಪ್ರಕಾರ ಆನ್ಸರ್ ಬೇರೆ ಆಗ್ತದೆ, ಈಗಿಂದ ಹೇಳೋದು ಸ್ವಲ್ಪ ಏನಂದ್ರೆ ಚೇಂಜಸ್ ಆಗ್ತದೆ. ಅದಕ್ಕಾಗಿ ಗುಜರಾತ ಹೈಯೆಸ್ಟ್ ಉಪ್ಪು ತಯಾರು ಮಾಡ್ತದೆ, ಹಾಲು ಹೈಯೆಸ್ಟ್ ಉತ್ತರ ಪ್ರದೇಶದ, ತಂಬಾಕು ಏನದ ಆಂಧ್ರ ಪ್ರದೇಶ, ಶೇಂಗಾ ಗುಜರಾತ್. ಸೂಪರ್ ಸಾನಿಕ್ ಜೆಟ್ ವಿಮಾನಗಳು ಅಂತೇಳಿ ಕರಿತೇವೆ. ಜೆಟ್ ವಿಮಾನಗಳು ಎಲ್ಲಿ ಹಾರಾಡುತ್ತವೆ? ಸ್ಟ್ರಾಟೋಸ್ಪಿಯರದಲ್ಲಿ ಹಾರಾಡುತ್ತವೆ. ಸ್ಟ್ರಾಟೋಸ್ಪಿಯರ್ ಅಂದರೆ ಏನು? ಸಮೋಷ್ಣ ಮಂಡಲದಲ್ಲಿ ಹಾರಾಡುತ್ತವೆ. ಹಾಗಾದರೆ ಅಲ್ಲಿ ಏನದವ? ಓಜೋನ್ ಪದರ ಅದ. ಈ ವಿಮಾನದಿಂದ ಅದಕ್ಕೆ ತೊಂದರೆ ಆಗ್ತದ. ಹಾಗಾದರೆ ಓಜೋನ್ ಪದರದ ನಾಶಕ್ಕೆ ಏನು ಕಾರಣ ಆಗಬಹುದು ಅಂದರೆ ಜೆಟ್ ವಿಮಾನಗಳು ಕಾರಣವಾಗಬಹುದು. ಮಾಲಿನ್ಯಕಾರಕ CFC ಅದನ್ನು ಕಾರಣ ಆಗ್ತದೆ ರೀ, ಆದರೆ ಅದು ಇಲ್ಲಿ ಆಪ್ಷನ್ ಇಲ್ಲಂದ್ರೆ ಇದು ಹೇಳ್ಬೇಕಂದಂಗೆ. ನೆಕ್ಸ್ಟ್, ಬಾಕ್ಸೈಟ್ ಬಳಸುವ ಕೈಗಾರಿಕೆ ಇದಕ್ಕೆ. ಬಾಕ್ಸೈಟ್ ಇದರ ಪ್ರಮುಖವಾದ ಅದಿರು ಆಗಿದೆ ಅಲ್ಯೂಮಿನಿಯಂ. ಹಾಗಾದರೆ ಬಾಕ್ಸೈಟಕ್ಕೆ ಏನದಂದ್ರೆ ಈ ಆಸ್ಟ್ರೇಲಿಯಾ ಫೇಮಸ್ ಭಾಳ ಅದ. ಆಸ್ಟ್ರೇಲಿಯಾ, ಮಹಾರಾಷ್ಟ್ರದ ರತ್ನಾಗಿರಿದೊಳಗೂ ಬಾಕ್ಸೈಟ್ ಅದಿರು ಸಿಗ್ತದೆ. ರತ್ನಾಗಿರಿ UPSC question. ಈ ಬೆಳಗಾವದೊಳಗೆ ಒಂದು ಹಿಂಡಾಲ್ಕೋ ಕಂಪನಿ ಇತ್ತು, ಹಿಂದೂಸ್ತಾನ್ ಅಲ್ಯೂಮಿನಿಯಂ ಕಂಪನಿ ಅಂಥೇಳಿ. ಈಗ ಕ್ಲೋಸ್ ಮಾಡ್ಯಾರ ಸರ್. ನೆಕ್ಸ್ಟ್, ಪ್ಯಾರಾಫಿನ್ ಎಂದರೆ ಏನು? ಮೇಣದ ಬತ್ತಿ. ಈ ಬರ್ತ್ಡೇದಾಗ ಅದು ಹಿಂಗೆ ಹಚ್ಚಿರ್ತಾರಲ್ಲ, ಮೇಣದ ಬತ್ತಿ ಅಂದಂಗೆ. ಹಾಗಾದರೆ ಪ್ಯಾರಾಫಿನ್ನ ಮೇಣದ ಬತ್ತಿ ಇದರದಿಂದ ಅಂದ್ರೆ ಪೆಟ್ರೋಲಿಯಮದ ಉಪ ಉತ್ಪನ್ನ. ಪೆಟ್ರೋಲಿಯಂ ಹೆಂಗೆ ಶುದ್ಧೀಕರಣ ಮಾಡ್ತಾರಂತ ಕೇಳ್ತಾರೆ, ಫ್ರ್ಯಾಕ್ಷನಲ್ ಡಿಸ್ಟಿಲೇಷನ್ ಮೆಥಡ್ ಅಂತ ಹೇಳ್ಬೇಕು. ಆಂಶಿಕ ಆಸವನ ವಿಧಾನ, ಒಂದೊಂದು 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 ಕೆಳಗೆ ಹೀಟ್ ಮಾಡಿ ಸಪ್ರೇಟ್ ಮಾಡ್ಕೊತ ಬರ್ತಾರೆ. ಒಂದು ಡೀಸೆಲ್, ಒಂದು ಪೆಟ್ರೋಲ್, ಒಂದು ಸೀಮೆ ಎಣ್ಣೆ, ಹಿಂಗೆ ಪೂರ್ಣ ಲಾಸ್ಟ್ ಉಳಿದದ್ದೇ ಪ್ಯಾರಾಫಿನ್ ಅಂದ್ರೆ ಮೇಣದ ಬತ್ತಿ. ಮುಖಕ್ಕೆ ಹಚ್ಕೋತೀವಲ್ರಿ ವ್ಯಾಸ್ಲಿನ್ ಚಳಿಗಾಲದಾಗ, ಅದನ್ನೂ ಸಹಿತಕ್ಕೆ ಇದರದೇ ಉತ್ಪನ್ನ. ಎದರದ್ರಿ? ಪೆಟ್ರೋಲಿಯಮದ ಉಪ ಉತ್ಪನ್ನವಾಗಿದೆ. ಇನ್ನು ಲಾಸ್ಟಿಗೆ ಲಗ್ನದಾಗ ಹಿಂದೆ ಬರ್ದಿರ್ತಾರಲ್ಲ ಥರ್ಮೋಕೋಲ್, ಎಲ್ ಗೀತಾ ವೇಡ್ ಸಂಜು ಹಿಂಗೆ ಏನಾರು ಬರ್ದಿರ್ತಾರಲ್ಲ, ಆ ಥರ್ಮೋಕೋಲ್ಗಳು ಸಹಿತಕ್ಕೆ ಅದರಲ್ಲೇ ತಯಾರು ಮಾಡಿರ್ತಾರಂದ್ರೆ ಪೆಟ್ರೋಲ್ದ ಉಪ ಉತ್ಪನ್ನಗಳೇ ಆಗ್ಯಾವ. ನೆಕ್ಸ್ಟ್, ಈ ಕೆಳಗಿನ ಯಾವ ಕಚ್ಚಾ ತೈಲ ಶುದ್ಧೀಕರಣ ಘಟಕ ಅಸ್ಸಾಂ ರಾಜ್ಯದಲ್ಲಿ ಇದೆ? ಭಾರತದ ಮೊಟ್ಟ ಮೊದಲ ಕಚ್ಚಾ ತೈಲ ಬಾವಿ ಸಿಕ್ಕಿದ್ದೇ ಎಂದ ಅಸ್ಸಾಮದ ದಿಗ್ಬೋಯಿ. ಭಾರತದ ಮೊದಲ ಕಚ್ಚಾ ತೈಲ ಶುದ್ಧೀಕರಣ ಘಟಕ ಆಯಿಲ್ ರಿಫೈನರಿನೂ ದಿಗ್ಬೋಯಿನೇ ಅದ. ಮಥುರಾ ಎಲ್ಲದ ಉತ್ತರ ಪ್ರದೇಶ, ಹಾಜಿರಾ ಎಲ್ಲದ ಗುಜರಾತ, ಮನಾಲಿ, ಕುಲು ಮನಾಲಿ ಅಂತ ಹೇಳಿ ಬರ್ತಾವಲ್ಲ, ಇವು ಹಿಮಾಚಲ ಪ್ರದೇಶ. ನೆಕ್ಸ್ಟ್, ದಾಮೋದರ ನದಿ ಕಣಿವೆ ಒಳಗೊಂಡಿರುವ ಪ್ರಮುಖ ಕಲ್ಲಿದ್ದಲಿನ ಗಣಿಗಳು. ದಾಮೋದರ ನದಿಗೆ ಪಶ್ಚಿಮ ಬಂಗಾಳದ ಕಣ್ಣೀರಿನ ನದಿ ಎನ್ನುತ್ತೇವೆ. ಹಾಗಾದರೆ ಇಲ್ಲಿ ರಾಣಿಗಂಜದ, ಝಾರಿಯಾದ ಮತ್ತು ಗಿರಿದಿಯದ. ಭಾರತದಲ್ಲಿ ಮೊಟ್ಟ ಮೊದಲ ಕಲ್ಲಿದ್ದಲಿನ ಗಣಿ ಯಾವುದು? ರಾಣಿಗಂಜ. ಅದು ಎಲ್ಲಿ ಅಂದರೆ ವೆಸ್ಟ್ ಬೆಂಗಾಲ್. ಭಾರತದಲ್ಲಿ ಅತ್ಯಂತ ದೊಡ್ಡದಾದ ಕಲ್ಲಿದ್ದಲಿನ ಗಣಿ ಯಾವುದಂದ್ರೆ ಝಾರಿಯಾ. ಇದು ಎಲ್ಲಿ ಅಂದರೆ ಜಾರ್ಖಂಡ್. ಹಾಗಾದರೆ ಗಿರಿದಿ ಎನ್ನುವ ಕಲ್ಲಿದ್ದಲು ಗಣಿ ಯಾವ ರಾಜ್ಯದಲ್ಲಿದೆ? ಕಾಮೆಂಟ್ಸ್ ಬಾಕ್ಸ್ನಾಗ ಆನ್ಸರ್ ಮಾಡಿ. ನೆಕ್ಸ್ಟ್, ಕೋಲಾರ ಚಿನ್ನದ ಗಣಿಯ ವಿಶೇಷತೆ ಏನು? ಇದು ಪ್ರಪಂಚದ ಅತ್ಯಂತ ಆಳವಾದ ಚಿನ್ನದ ಗಣಿಯಾಗಿದೆ. ಅಪ್ರಾಕ್ಸಿಮೇಟ್ಲಿ 1.5 ಕಿಲೋಮೀಟರ್ ಆಳದಲ್ಲಿ ಇದ್ದು ಇದಕ್ಕೆ ಹೆಸರು ಏನು ಕೊಟ್ಟಾರಂದ್ರೆ ಚಾಲೆಂಜರ್ ಗಣಿ ಎಂದು ಕರೆಯಲಾಗಿದೆ. ಚಾಲೆಂಜರ್ ಗಣಿ ಎಂದು ಕರೆಯಲಾಗಿದೆ. ನೆಕ್ಸ್ಟ್, ಭಾರತದ ಈ ರಾಜ್ಯಗಳಲ್ಲಿ ಯುರೇನಿಯಂ ಗಣಿಗಳು ಕಂಡುಬರುತ್ತವೆ. ಜಾರ್ಖಂಡಿನ ಜಡಗುಡ ಎಂಬಲ್ಲಿ ಯುರೇನಿಯಂ ಕಂಡುಬರ್ತದೆ, ಜಾರ್ಖಂಡಿನ ಜಡಗುಡ. ಕರ್ನಾಟಕದೊಳಗೆ ಗೋಗಿ ಅಂತೇಳಿ ಬರ್ತದಲ್ಲ, ಕಲ್ಲಿನೂ ಸಿಗ್ತವೆ, ಯಾದಗಿರಿ ಡಿಸ್ಟಿಕ್ ಗೋಗಿ. ಮತ್ತು ಆಂಧ್ರ ಪ್ರದೇಶದ ತುಮ್ಮಲಪಳ್ಳಿಯಲ್ಲಿನೂ ಸಿಗ್ತದೆ ಯುರೇನಿಯಂ, ತುಮ್ಮಲಪಳ್ಳಿ. ಇದನ್ನು ನೆನಪಿಟ್ಕೋರಿ. ಇಂಡಿಯಾದಾಗ ಹೈಯೆಸ್ಟ್ ಇದೆ ಅದ ಯುರೇನಿಯಂ ಈ ಸದ್ ನಿಕ್ಷೇಪ ಇರೋದು ತುಮ್ಮಲಪಳ್ಳಿನೇ. ನೆಕ್ಸ್ಟ್, ಸಿಂಧೂ ನದಿ ನಾಗರಿಕತೆಯ ಜನರಿಗೆ ಇದು ಗೊತ್ತಿರಲಿಲ್ಲ. ಸಿಂಧೂ ನದಿ ನಾಗರಿಕತೆ ಇರೋದೇ ಕಂಚಿನ ಯುಗದಲ್ಲಿ. ಇದಕ್ಕೆ ಚಾಲ್ಕೋಲಿಥಿಕ್ ಅಂತ ಹೇಳಿ ಕರೀತಾರೆ. ಕಂಚಿನ ಯುಗಕ್ಕೆ ಏನು ಅನ್ಬೇಕು ಅಂದ್ರೆ ಚಾಲ್ಕೋಲಿಥಿಕ್. ಕಂಚು ಎದರದಿಂದ ತಯಾರು ಮಾಡ್ತಾರಂದ್ರೆ KT ಅನ್ರಿ, ಕ ಅಂದ್ರೆ ಕಂಚು, ಟಿ ಅಂದ್ರೆ ತಾಮ್ರ, ಪ್ಲಸ್ ತವರ, ಇದು ಹೇಳಬೇಕು. ಹಾಗಾದರೆ ಬಂಗಾರದ ಸಂಕೇತ ಏನು? AU. ಅತ್ಯಂತ ಮೃದುವಾದ ಮೋಸ್ಟ್ ಮೆಲೇಬಲ್ ಎಲಿಮೆಂಟ್, ಮೃದುವಾದ ಲೋಹ. ಬೆಳ್ಳಿ ಹೈಯೆಸ್ಟ್ ಕರೆಂಟ್ ಹರಿತದ AG. PSI ಕೇಳಾರ, ಕರೆಂಟ್ ಹೈಯೆಸ್ಟ್ ಹರಿಯೋದೇ ಬೆಳ್ಳಿ ಒಳಗಡೆ. ಹೈಯೆಸ್ಟ್ ರಾಜಸ್ಥಾನದಾಗ ಸಿಗ್ತದೆ. ಕಬ್ಬಿಣ Fe. Harappa ನಾಗರಿಕತೆಯ ಜನರಿಗೆ ಏನು ಗೊತ್ತಿರಲಿಲ್ಲ? ಕಬ್ಬಿಣ ಗೊತ್ತಿರಲಿಲ್ಲ. ಕಬ್ಬಿಣದ ಅಂಶ ಹೇರಳವಾಗಿರುವುದು ಎದರಾಗ ಅಂದ್ರೆ ಹಸಿರು ತರಕಾರಿಯಲ್ಲಿ ಹೇರಳವಾಗಿ ಇರುತ್ತದೆ. ಕಬ್ಬಿಣದ ಅಂಶ ಕಡಿಮೆ ಆಯಿತು ಅಂದ್ರೆ ಅನೇಮಿಯಾ ರೋಗ ಬರುತ್ತದೆ. ಅನೇಮಿಯಾ ರೋಗ ಎಂದರೆ ಏನು ಅಂದ್ರೆ ರಕ್ತಹೀನತೆ. ರಕ್ತಹೀನತೆ ಅಂದರೆ ಇದರ ಅರ್ಥ ಏನು ಅಂದ್ರೆ ರೆಡ್ ಬ್ಲಡ್ ಸೆಲ್ಸ್ ಕಮ್ಮಿ ಆಗ್ತಾವೆ.
RBC ಕಮ್ಮಿ ಆಗ್ತಾವೆ. ನೆಕ್ಸ್ಟ್ ಎವರೇಜ್ 5 ಮಿಲಿಯನ್ಸ್ ಅಷ್ಟು ಇರಬೇಕು ಅಂದಂಗ್ರೆ ಅದು. ಕೋಬಾಲ್ಟ್ ಇದನ್ನು ಜೀವಸತ್ವ ಹೊಂದಿರುತ್ತದೆ. B12ರಲ್ಲಿ ಕೋಬಾಲ್ಟ್ ಎನ್ನುವ ಅಂಶವಿರುತ್ತದೆ. B12ರಲ್ಲಿ. B1ಕ್ಕೆ ಏನು ಅನ್ಬೇಕು ಅಂದ್ರೆ ಥಯಾಮಿನ್ ಅನ್ಬೇಕು. ಏನನ್ಬೇಕ್ರಿ? ಥಯಾಮಿನ್. police ಮಾಡಿರುವ ಅಕ್ಕಿ ಸೇವನೆಯಿಂದ ದೇಹಕ್ಕೆ ಏನು ಸಿಗಲ್ಲ ಅಂದ್ರೆ ಥಯಾಮಿನ್. ಅದಕ್ಕೆ ಇದರ ಕೊರತೆ ಆಯ್ತಂದ್ರೆ ಯಾವ ರೋಗ ಬರ್ತದೆ ರೀ? ಬೇರಿ ಬೇರಿ ಕಾಯಿಲೆ ಬರುತ್ತದೆ. ಇದು ಹೇಳಾರ. ಈ ಕೆಳಗಿನವುಗಳಲ್ಲಿ ಯಾವುದು ಕಚ್ಚಾ ವಸ್ತು ಆಧಾರಿತವಾಗಿಲ್ಲ? ಹತ್ತಿ ಬಟ್ಟೆ ಬೇಕು ಅಂದ್ರೆ ಅಲ್ಲಿ ಹತ್ತಿ ಬೆಳಿಬೇಕು. ಸಕ್ಕರೆ ಕೈಗಾರಿಕೆ ಇರಬೇಕಂದ್ರೆ ಸಕ್ಕರೆ ಬೆಳಿಬೇಕು. ಸಿಮೆಂಟ್ ಕೈಗಾರಿಕೆ ಇರಬೇಕಂದ್ರೆ ಸುಣ್ಣದ ಕಲ್ಲು ಇರಬೇಕು. ಗಾಜಿನ ಕೈಗಾರಿಕೆ ಇರಬೇಕಂದ್ರೆ ಅದಕ್ಕೆ ಕಚ್ಚಾ ವಸ್ತು ಏನು ಕಲ್ಲು ಪುಡಿ ಮಾಡಿ ಉಸ್ಕಿನ ಥರ ಮಾಡಿ ತಯಾರು ಮಾಡಿದ್ರೆ ಬರ್ತದೆ. ಹಾಗಾಗಿ ಯೂಸ್ವಲಿ ಗಾಜು SiO2, silicon dioxide ಅಂತೇಳಿ ಕರಿತೀವಿ ನಾವು. ನೆಕ್ಸ್ಟ್, ಆವರ್ತಕ ಕೋಷ್ಟಕದಲ್ಲಿ 92ರ ನಂತರದ ಧಾತುಗಳನ್ನು ಏನೆಂದು ಕರೆಯುತ್ತಾರೆ? ಇವಕ್ಕೆ ಟ್ರಾನ್ಸಿಷನಲ್ ಎಲಿಮೆಂಟ್ಸ್ ಅಂತಾರೆ, ಇನ್ನರ್ ಟ್ರಾನ್ಸಿಷನಲ್ ಎಲಿಮೆಂಟ್ಸ್ ಅಂತಾರೆ. ಹಾಗಾಗಿ ಏನದಂದ್ರೆ ಇವಕ್ಕೆ ಏನೇನು ಏನಿವು ಸಂಕ್ರಮಣ ಧಾತು, ಒಳ ಸಂಕ್ರಮಣ ಧಾತು ಅಂತೇಳಿ ಕರೆದೇವು ಅಂದ್ರೆ ಇವು ಡಿ ಬ್ಲಾಕದ ಧಾತುಗಳು, ಇವು ಎಫ್ ಬ್ಲಾಕದ ಧಾತುಗಳು. ಕ್ಷಾರಗುಣ ಹೊಂದಿರುವ ಭೂಧಾತುಗಳು ಅಂತೇಳಿ ಕರಿತೇವಲ್ಲ, ಇವಕ್ಕೆ ಏನಂತೀವಿ ಅಂದ್ರೆ ಇಲ್ಲದಾವ ನೋಡಿ, ಇಲ್ಲದಾವಲ್ಲ ಕ್ಷಾರಗುಣ ಹೊಂದಿರುವ ಭೂಧಾತುಗಳು, ಇವಕ್ಕೆ ಎಸ್ ಬ್ಲಾಕ್ ಧಾತುಗಳು ಅಂತೀವಿ. ಹಾಗಾದರೆ ಯುರೇನಿಯಂ ನಂತರದ ಧಾತುಗಳು ಎಂದು ಕರೆಯುತ್ತಾರೆ. ಯುರೇನಿಯಮದ ಪರಮಾಣು ಸಂಖ್ಯೆ ಎಷ್ಟದ ಅಂದ್ರೆ 92 ಅದ ರೀ. 92 ಪರಮಾಣು ಸಂಖ್ಯೆದ 235 ಅನ್ನೋದು ಒಂದದ ರೀ, 238 ಅನ್ನೋದು ಒಂದದ. ಇವಕ್ಕೆ ಏನನ್ಬೇಕಂದ್ರೆ ತಾವು ಸಮಸ್ಥಾನಿಗಳು ಎಂದು ಕರೆಯುತ್ತೇವೆ. ಇದು ಭಾಳ ಸ್ಟ್ಯಾಂಡರ್ಡ್ ಅಣುಬಾಂಬ್ ತಯಾರು ಮಾಡೋಕ್ಕೆ ಇದಕ್ಕೆ ಎನ್ರಿಚ್ಡ್ ಯುರೇನಿಯಂ ಅನ್ಬೇಕು. ಏನಿದು ಎನ್ರಿಚ್ಡ್ ಯುರೇನಿಯಂ ಅಂದ್ರೆ ಕ್ರಿಯಾಪಟುತ್ವ ಯುರೇನಿಯಂ ಎಂದು ಕರೆಯುತ್ತಾರೆ. ಇದು ಹೇಳ್ಬೇಕು ತಾವು. ನೆಕ್ಸ್ಟ್, ಕೆಳಗಿನ ಯಾವ ಲೋಹವನ್ನು ಭಾರತದಲ್ಲಿ ಮೋನೋಸೈಟ್ ಮರಳಿನಿಂದ ಪಡೆಯಲಾಗುತ್ತದೆ? UPSC question. Monazite ಎಲ್ಲಿ ಸಿಗುತ್ತದೆ? ಕೇರಳದ ಕರಾವಳಿ ತೀರದ ಮರಳಿನಲ್ಲಿ ಸಿಗುತ್ತದೆ. ಮೋನೋಸೈಟ್ ಇದಕ್ಕೆ ಹೋಲಿಕೆಯಾಗುತ್ತದೆ ಅಂದರೆ ಯುರೇನಿಯಂ. ಸ್ಫೋಟಕ ವಸ್ತುಗಳಲ್ಲಿ ಬರ್ತದೆ. ಎಲ್ಲರಿಗೂ ಧನ್ಯವಾದಗಳು.